ramesh jarkiholi ಸಕ್ಕರೆ ಕಾರ್ಖಾನೆ ಮೇಲೆ CID ದಾಳಿ ಮಾಡಿದ್ದಾರೆ. ramesh jarkiholi ಸಕ್ಕರೆ ಕಾರ್ಖಾನೆಯದು, ಇದರ ಮೇಲೆ CID ದಾಳಿಯನ್ನ ಮಾಡಿದೆ. ಚಿಕ್ಕನಂದಿ ಬಳಿ ಇರುವಂತಹ ಸಕ್ಕರೆ ಕಾರ್ಖಾನೆ ಮೇಲೆ CID ದಾಳಿ ನಡೆಸಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಚಿಕ್ಕನಂದಿ ಗ್ರಾಮ ಆಗುತ್ತೆ ಇಲ್ಲಿರುವಂತಹ ಸಕ್ಕರೆ ಕಾರ್ಖಾನೆ. ಕಾರ್ಖಾನೆಯನ್ನ ಸ್ಥಾಪಿಸೋದಕ್ಕೆ ಅಪೆಕ್ಸ್ ಬ್ಯಾಂಕ್ನಲ್ಲಿ ನಾನೂರ ಮೂವತ್ತೊಂಬತ್ತು ಕೋಟಿ ಸಾಲ ಮಾಡಿದ್ದಾರೆ. ಸಾಲ ಮರುಪಾವತಿ ಮಾಡದ ಹಿನ್ನೆಲೆ ಮ್ಯಾನೇಜರ್ ದೂರನ್ನ ನೀಡಿದ್ರು. ಜನವರಿ ಐದನೇ ತಾರೀಕು ರಾಜಣ್ಣ ಮುತ್ತಶೆಟ್ಟಿ ದೂರನ್ನ ದಾಖಲಿಸಿದ್ರು. ಸದ್ಯ ಸಿಐಡಿ ಅಧಿಕಾರಿಗಳಿಂದ ದಾಖಲೆ ಪರಿಶೀಲನೆ ಆಗ್ತಾ ಇದೆ. ramesh jarkiholi ಅವರ ಸಕ್ಕರೆ ಕಾರ್ಖಾನೆ ಮೇಲೆ CID ದಾಳಿ ಮಾಡಿರೋದು ಗೊತ್ತಾಗ್ತಾ ಇದೆ. ಸಾಲ ಪಡೆದಿದ್ದಾರೆ, ಆದ್ರೆ ಸಾಲವನ್ನ ಮರುಪಾವತಿ ಮಾಡಿಲ್ಲ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಚಿಕ್ಕನಂದಿ ಗ್ರಾಮ ಅದು. ಒಟ್ಟು ನಾನೂರ ಮೂವತ್ತೊಂಬತ್ತು ಕೋಟಿ ಸಾಲವನ್ನ ಮಾಡಿದ್ದಾರೆ. ಅಪೆಕ್ಸ್ ಬ್ಯಾಂಕ್ನಿಂದ ಸಾಲವನ್ನ ತೆಗೆದುಕೊಂಡಿರೋದು ಸಕ್ಕರೆ ಕಾರ್ಖಾನೆಯನ್ನ ಸ್ಥಾಪಿಸೋದಕ್ಕೆ, ಆದ್ರೆ ಸಾಲವನ್ನ ಮರುಪಾವತಿ ಮಾಡಿಲ್ಲ. ಈ ಒಂದು ಹಿನ್ನೆಲೆ ಮ್ಯಾನೇಜರ್ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಜನವರಿ ಐದನೇ ತಾರೀಕು ದೂರು ಕೊಟ್ಟಂತ ದಿನ ಕೂಡ ಸುದ್ದಿಯಾಗಿತ್ತು. ಈ ರೀತಿಯಾಗಿ ಸಾಲ ಮರುಪಾವತಿ ಮಾಡಿಲ್ಲ ಅನ್ನೋದಾಗಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಇದೀಗ ಅದೇ ದೂರನ್ನ ಆಧರಿಸಿ ಸಿಐಡಿ ಅಧಿಕಾರಿಗಳು ದಾಖಲೆಯನ್ನ ಪರಿಶೀಲಿಸ್ತಾ ಇದ್ದಾರೆ.